ಕಥೆಯ ಹೆಸರು ಆತ್ಮವಿಶ್ವಾಸದ ಬೆಳಕು. ಒಂದು ಊರಿನಲ್ಲಿ ಒಂದು ಬಡ ಕುಟುಂಬದಲ್ಲಿ ಅನು ಎಂಬ ಹುಡುಗಿ ಇದ್ದಳು. ಅಮ್ಮ ಅಪ್ಪ ಇಬ್ಬರೂ ರೈತರು. ಅನುವು ಓದಿನಲ್ಲಿ ಬಹು ಶ್ರದ್ಧೆ ಇಟ್ಟವಳು. ಆದರೆ ಆಕೆಯ ಶಾಲೆಯ ಸ್ನೇಹಿತರು ತಾನೊಂದು ರೈತ ಮನೆಯವರಾಗಿದ್ದೆನೆಂದು ಹಾಸ್ಯ ಮಾಡುತ್ತಿದ್ದರು. ಒಂದು ದಿನ ಶಾಲೆಯಲ್ಲಿ ಶಿಕ್ಷಕರು ಕೇಳಿದರು. ಜೀವನದಲ್ಲಿ ಯಾವ ಉದ್ಯೋಗವನ್ನಾಗಲಿ ನಾವು ಸಾಧಿಸಬಹುದು, ನೀವು ಏನು ಆಗಬೇಕೆಂದು ಕನಸು ಕಾಣುತ್ತೀರಿ ಎಂದು ಮಕ್ಕಳಿಗೆ ಕೇಳಿದರು. ಅನು ಎದ್ದು ನಿಂತು ಉತ್ತರಿಸಿದಳು. ನಾನು ಐಎಎಸ್ ಆಫೀಸರ್ ಆಗಬೇಕು ಎಂದು ಗುರಿಯನ್ನು ಇಟ್ಟುಕೊಂಡಿದ್ದೇನೆ ಎಂದು ಶಿಕ್ಷಕರಿಗೆ ಹೇಳಿದಳು. ಕ್ಲಾಸಿನಲ್ಲಿ ಎಲ್ಲರೂ ಅನುವನ್ನು ನೋಡಿ ನಗಲು ಪ್ರಾರಂಭಿಸಿದರು. ಶಿಕ್ಷಕರು ಅಣುವಿನ ಮನೆಯ ಪರಿಸ್ಥಿತಿ ನೋಡಿ ಅನುಮಾನದಿಂದ ಅಣುವನ್ನು ನೋಡಿದರು. ನಿಮ್ಮ ಹಿನ್ನೆಲೆಯನ್ನು ನೋಡಿಕೋ ಮಗು, ನಿನ್ನ ಕನಸು ದೊಡ್ಡದಾಗಿದೆ. ಅದು ನಿನ್ನಿಂದ ಸಾಧ್ಯವಾಗುತ್ತದೆಯೇ ಎಂದು ಕೇಳಿದರು. ಆದರೆ ಅನುಳ ಗುರಿಯ ನಿರ್ಧಾರ ಸ್ಥಿರವಾಗಿತ್ತು. ನನಗೆ ನನ್ನ ಕನಸುಗಳಲ್ಲಿ ನಂಬಿಕೆಯಿದೆ ಸರ್ ಎಂದು ಹೇಳಿದಳು. ಆದರೆ ಅನುಳ ಹಾದಿ ಸುಲಭವಾಗಿರಲಿಲ್ಲ. ಅನು ಕೆಲಸದ ನಡುವೆ ಓದು ಮುಂದುವರೆಸಿದಳು. ಬೆಳಿಗ್ಗೆ ಹೊಳೆಗೆ ನೀರು ತರಲು, ಮನೆಗೆ ಸಹಾಯ ಮಾಡುತ್ತಾ, ಸಂಜೆ ಓದುತ್ತಾ. ಇಡೀ ಊರು ಆಕೆಯ ಶ್ರಮವನ್ನು ಗಮನಿಸುತ್ತಿತ್ತು. ಅನುವಿನ ತುಂಬಾ ವರ್ಷಗಳ ಶ್ರಮದ ನಂತರ ಅನು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿ ಐಎಎಸ್ ಆಫೀಸರ್ ಆದಳು. ಆ ದಿನವೇ ಆಕೆಯ ಹಳೆಯ ಶಿಕ್ಷಕರು, ಊರಿನ ಜನ, ಸ್ನೇಹಿತರು ಹೆಮ್ಮೆಪಟ್ಟು ಕಣ್ಣೀರು ಹಾಕಿದರು. ಪಾಠ: ನಿನ್ನ ಹಿನ್ನೆಲೆ ಏನೇ ಇರಲಿ, ಕನಸು ದೊಡ್ಡದಾಗಿರಲಿ, ಶ್ರಮ ಮತ್ತು ಆತ್ಮವಿಶ್ವಾಸದಿಂದ ನೀನು ಎಲ್ಲವನ್ನೂ ಸಾಧಿಸಬಹುದು.